ಮತ್ತು ಮಾಧ್ಯಮ ಮಿತ್ರರಿಗೆ ನಮಸ್ಕಾರ. ಕಾಂತರಾಜು ವರದಿ ಎಲ್ಲರ ಕನಸು, ಎಲ್ಲರ ಕನಸು. ಪಕ್ಷ ಭೇದ ಮತ್ತು ಬರ್ತಕ್ಕಂಥ ಇಪ್ಪತ್ತೆಂಟನೇ ತಾರೀಕು ಚಿತ್ರದುರ್ಗದ ಕಾರ್ಯಕ್ರಮಕ್ಕೆ ಎಲ್ರಿಗೂ ಆಹ್ವಾನವಿದೆ. ಯಾವುದೇ ಪಕ್ಷ, ಯಾವುದೇ ನಾಯಕರು ಬೇಡಿ. ಇದು ಕಾಂತರಾಜು ವರದಿ ಯಾವುದೇ ಪಕ್ಷದ್ದಲ್ಲ, ಇನ್ನೊಂದು ಎಲ್ಲ ಸರ್ವ ಸಮಾಜಕ್ಕೆ ವರದಿ ಬಿಡುಗಡೆ ಗೊಳಿಸಲೇಬೇಕು ಅಂತ ಹೇಳ್ಬಿಟ್ಟು ಚಿತ್ರದುರ್ಗದಲ್ಲಿ ಕಾರ್ಯಕ್ರಮಕ್ಕೆ ಎಲ್ಲರೂ ಬಂದು ಭಾಗವಹಿಸಿ ಯಶಸ್ವಿಗೊಳಿಸಿ. ಸಿದ್ದರಾಮಯ್ಯ ಸಾಹೇಬರು ಅಂದರೆ ಯಾವುದೇ ಜನಾಂಗದ ನಾಯಕರು, ಸರ್ವ ಸಮಾಜದ ನಾಯಕ ಇರ್ತಾರೆ, ಎರಡು ಮಾತಿಲ್ಲ, ಆಯ್ತಾ? ಹಾಗಾಗಿ ಜಾತಿ ಭೇದ ಮತ್ತು ಎಲ್ಲ ಸಮಾಜದ ನಾಯಕರು ಕಾರ್ಯಕ್ರಮನ ಯಶಸ್ವಿಗೊಳಿಸಬೇಕು, ಗೊಳಿಸಬೇಕಾಗಿ ಮನವಿ.
ಸಂಘಟನೆಗಳು ಬೆಂಬಲ ವ್ಯಕ್ತಪಡಿಸ್ತಾ ಇದ್ದಾರೆ. ಅವತ್ತಿನ ಇಪ್ಪತ್ತೆಂಟನೇ ತಾರೀಕು ಚಿತ್ರದುರ್ಗದಲ್ಲಿ ನಡೀತಕ್ಕಂಥ ಸಮಾರಂಭಕ್ಕೆ ತಾವೆಲ್ಲ ಹಿಂದುಳಿದ ವರ್ಗ, ಶೋಷಿತ ವರ್ಗದವರು ಎಲ್ಲರೂ ಆಗಮಿಸಿ ಹೆಚ್ಚಿನ ರೀತಿಯಲ್ಲಿ ಅವರಿಗೆ ಬೆಂಬಲ ಕೊಡಬೇಕೆಂದು ನಾನು ಕಳಕಳಿಯಿಂದ ಮಾತು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಮತ್ತು ಇನ್ನೊಂದು, ಈಗ ಮೊನ್ನೆ ಬಿ ಆರ್ ಆರ್ ಕರ್ಪೂರಿ ಟ್ಯಾಗರ್ ಅವರಿಗೆ ಕೊಟ್ಟಿದ್ದಾರೆ ಪದ್ಮಶ್ರೀ, ಇದು ಭಾರತ ರತ್ನ. ಅದೇ ರೀತಿ ದೇವರಾಜ್ ಅರಸು ಅವರಿಗೆ ಭಾರತ ರತ್ನ ಕೊಡಬೇಕು. ಹಿಂದುಳಿದ ವರ್ಗದ ನೇತಾರರು, ಹಿಂದುಳಿದ ಹಿಂದುಳಿದ ವರ್ಗದವ್ರಿಗೋಸ್ಕರ ಹಗಲಿರುಳು ದುಡಿದಂಥ ದೇವರಾಜ್ ಅರಸು ಅವರಿಗೆ ಭಾರತ ರತ್ನ, ಅದು ರಾಜಕೀಯ ಗಿಮಿಕ್ ಮಾಡ್ತಾರೆ. ಈ ಟೈಮ್ನಲ್ಲಿ ದೇವರಾಜ್ ಅರಸು ಅವರು ಭಾರಿ ಶ್ರಮವಹಿಸಿ ಕೆಲಸ ಮಾಡಿದ್ದಾರೆ. ಶೋಷಿತ ವರ್ಗದವ್ರಿಗೆಲ್ಲರಿಗೂ ಭಾರಿ ಕೆಲಸ ಮಾಡಿದ್ದಾರೆ. ಅದೊಂದು ಮನವಿ ಮಾಡ್ತೀನಿ ಮಾದ ಈಗಿನ ಪ್ರಧಾನಮಂತ್ರಿಗಳಿಗೆ ಮತ್ತು ರಾಷ್ಟ್ರಪತಿಗಳಿಗೆ, ದಯವಿಟ್ಟು ದೇವರಾಜ್ ಅರಸು ಅವರಿಗೆ ಭಾರತ ರತ್ನ ಕೊಡಬೇಕೆಂದು ಶೋಷಿತ ವರ್ಗ ಪರವಾಗಿ ನಾವು ಆಗ್ರಹ ಪಡಿಸ್ತೇವೆ. ಮತ್ತು ನಾಳೆ ನಡೀತಕ್ಕಂಥ ಕಾಂತರಾಜ್ ವರದಿ ಅದನ್ನು ಅಕ್ಸೆಪ್ಟ್ ಮಾಡಿ ದಯವಿಟ್ಟು ಎಲ್ಲ ವರ್ಗದ ಜನರು ಬೆಂಬಲಿಸಬೇಕು. ಒಂದು ವರ್ಗ ಅಲ್ಲ, ಎಲ್ಲ ವರ್ಗದ ಬೆಂಬಲ ವ್ಯಕ್ತಪಡಿಸಿ ಯಾವ ವರ್ಗಕ್ಕೆ ಅನ್ಯಾಯ ಆಗಿದೆ ಅವರಿಗೆಲ್ಲ ಹೆಚ್ಚಿನ ರೀತಿಯಲ್ಲಿ ಸೌಲಭ್ಯ ಸಿಕ್ಕಲಿ. ಇನ್ನೂ ಯಾವ ಸ್ವಾತಂತ್ರ್ಯ ಬಂದು ಇಷ್ಟು ವರ್ಷ ಆಗಿ ನಾವು ಇನ್ನೂ ಕಷ್ಟಪಡ್ತಾ ಇದ್ದೀವಿ ಶೋಷಿತ ವರ್ಗದವರು. ದಯವಿಟ್ಟು ಇದನ್ನು ಮನಸ್ಸು ಮಾಡಿ, ದಯವಿಟ್ಟು ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಇದನ್ನ ವರದಿನ ಜಾರಿ ಮಾಡಿದ್ರೆ ಅದು ಅವರು ಅಲ್ಲಿಗೆ ಶೋಷಿತ ವರ್ಗದವರಿಗೆ ಒಂದು ಶಕ್ತಿ ಕೊಟ್ಟಂಗಾಗುತ್ತೆ ಅಂತ ನನ್ನ ಅಭಿಲಾಷೆ ಅಂತೇಳಿ ನಮ್ಮ ಈ ಒಕ್ಕೂಟದ ಪರವಾಗಿ ಮಾನ್ಯ ಮುಖ್ಯಮಂತ್ರಿಗೆ ಮನವಿ ಮಾಡ್ತೇನೆ.
ಈ ಒಂದು ಪತ್ರಿಕಾ ಒಂದು ಗೋಷ್ಠಿ ಕರೆದಿರುವಂಥ ನಮ್ಮ ದಾಸೇಗೌಡ್ರೆ, ಇವತ್ತು ರಾಜ್ಯದಲ್ಲಿ ಸಾಮಾಜಿಕ ನ್ಯಾಯ ಎಲ್ಲ ಸಮಾಜಗಳಿಗೆ ಒಂದು ನ್ಯಾಯ ಸಿಗ್ಬೇಕಂದ್ರೆ ಕಾಂತರಾಜ್ ವರದಿ ಜಾರಿ ಆಗಬೇಕು. ಕಾಂತರಾಜ್ ವರದಿ ಜಾರಿ ಆಗಬೇಕು ಅಂತೇಳಿ ಮೊದಲು ಸಿದ್ದರಾಮಯ್ಯ ಸಾಹೇಬರು ಮುಖ್ಯಮಂತ್ರಿ ಆಗಿದ್ದಾಗ ಸುಮಾರು ಐದು ವರ್ಷಗಳ ಹಿಂದೆನೆ ಇದು ಅಂಗೀಕಾರ ಮಾಡಬೇಕು ಅಂತೇಳಿ ಎಲ್ಲ ಹಿಂದುಳಿದ ವರ್ಗದ ನಾಯಕರು, ಸಂಘ ಸಂಸ್ಥೆಗಳು ಮತ್ತು ಅದೇ ರೀತಿ ಸಾಮಾಜಿಕ ಹೋರಾಟಗಾರರು ಕೂಡ ಹಲವಾರು ಸಮಾಜದ ನಾಯಕರು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡಿದರು. ಆದರೆ ಅದು ಕಾರಣಾಂತರಗಳಿಂದ ಆಗಲಿಲ್ಲ. ಈಗ ಇಪ್ಪತ್ತೆಂಟನೇ ತಾರೀಕು ಎಲ್ಲ ದಲಿತ ಹಿಂದುಳಿದ ಒಂದು ಸಮಾವೇಶ ಏನು ನಡೀತಾ ಇದೆ ಚಿತ್ರದುರ್ಗದಲ್ಲಿ, ಅಲ್ಲಿ ಕೂಡ ಬಹಳ ಸುಮಾರು ಎರಡರಿಂದ ಮೂರು ಲಕ್ಷ ಜನ ಸೇರಿ ಈ ಒಂದು ಕಾಂತರಾಜ್ ವರದಿ ಜಾರಿ ಆಗೋದಕ್ಕೆ ಹಕ್ಕೊತ್ತಾಯವನ್ನು ಮಾಡ್ತಾ ಇದ್ದಾರೆ. ಇದು ಇದು ಏನು ಬರೀ ಒಬ್ಬರಿಗೆ ಅನುಕೂಲ ಆಗುವಂಥದ್ದಲ್ಲ, ಇಡೀ ರಾಜ್ಯಕ್ಕೆ ಈ ಒಂದು ಕಾಂತರಾಜ್ ವರದಿಯಿಂದ ಇಡೀ ಸಮಾಜಗಳಿಗೆ, ಇಡೀ ಏನು ತುಳಿತಕ್ಕೊಳಗಾಗಿರ್ತಕ್ಕಂಥ ದ ಏನು ಮಧ್ಯವರ್ಗದ ಜನ ಈಗ ಎಪ್ಪತ್ತೈದು ವರ್ಷ ಕಳೆದಿದ್ರು ಕೂಡ ಅವರು ಯಾವುದೇ ರೀತಿಯಾದಂತಹ ಅನುಕೂಲಗಳನ್ನು ಪಡೆದುಕೊಳ್ಳದೆ ಇರುವಂತಹ ಸಮಾಜಗಳು ನಮ್ಮಲ್ಲಿ ಹಲವಾರು ಸಮಾಜಗಳಿದೆ. ಆ ಸಮಾಜಗಳನ್ನ ಎಲ್ಲರೂ ಕೂಡ ರಾಜಕೀಯವಾಗಿ, ಆರ್ಥಿಕವಾಗಿ ಮತ್ತು ಶೈಕ್ಷಣಿಕವಾಗಿ ಮುಂದುವರಿಬೇಕಂದ್ರೆ ಇದು ಕಾಂತರಾಜ್ ವರದಿ ಬಹಳ ಮುಖ್ಯವಾದಂತಹ ಒಂದು ವಿಚಾರ. ಆ ಒಂದು ನಿಟ್ಟಿನಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಈ ಒಂದು ವರದಿಯನ್ನು ಅಂಗೀಕಾರ ಮಾಡಬೇಕಂತೇಳಿ ಹಲವಾರು ನಮ್ಮ ಏನು ಈ ಸಂಘ ಸಂಸ್ಥೆಗಳು ಒತ್ತಾಯ ಮಾಡ್ತಾ ಇದ್ದಾರೆ. ಆ ಒಂದು ಕಾರಣಕ್ಕೆ ಈ ಒಂದು ಪತ್ರಿಕಾಗೋಷ್ಠಿ ನಡೀತಾ ಇದೆ. ಮುಂದಿನ ದಿನಗಳಲ್ಲಿ ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ ಎಲ್ಲರೂ ಕೂಡ ಒಂದು ಪ್ರೋತ್ಸಾಹವನ್ನು ನೀಡಿ ಮತ್ತೆ ಹೆಚ್ಚಿನ ಜನಸಂಖ್ಯೆಯಲ್ಲಿ ನಾವೆಲ್ಲ ಸೇರ್ತಾ ಇರೋದ್ರಿಂದ ಎಲ್ಲರಿಗೂ ಒಂದು ಅವೇರ್ನೆಸ್ ಕೊಡ್ತಾ ಇರೋ ಒಂದು ಕಾರಣಕ್ಕೆ ನಾವಿವತ್ತೊಂದು ಪತ್ರಿಕಾಗೋಷ್ಠಿಯನ್ನು ಮಾಡಿ ಇನ್ನು ಹೆಚ್ಚಿನ ಜನ ನಮ್ಮ ಏನು ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿಯಾಗಿ ಈ ವರದಿ ಜಾರಿ ಆಗೋದಕ್ಕೆ ಅನುಕೂಲ ಮಾಡಬೇಕು ಅಂತ ಹೇಳ್ತಾ ನಾವು ಸಮಾಜಕ್ಕೆ ಒಂದು ಎಲ್ಲ ಮೆಸೇಜ್ ಕೊಡ್ತಾ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದಾರೆ. ಧನ್ಯವಾದಗಳು.